ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದ ಸ್ಟೇಟ್ ಬ್ಯಾಂಕ್ ವತಿಯಿಂದ ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲಾಗಿದೆ. ತಾಲೂಕಿನ ಹಲವು ಯುವಕರಿಗೆ ಯೋಜನೆಯಡಿ ಆರ್ಥಿಕ ಸೌಲಭ್ಯ ನೀಡಿ ಸ್ವಂತ ಉದ್ಯೋಗ ಕಲ್ಪಿಸಿಕೊಡುವಲ್ಲಿ ಯಶಸ್ವಿಯಾಗಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ಅರುಣ್, ಸ್ವಂತ ಉದ್ಯೋಗ ಮಾಡುವ ಉದ್ದೇಶದಿಂದ ಸ್ಥಳೀಯ ಸ್ಟೇಟ್ ಬ್ಯಾಂಕ್ನಿಂದ ಮುದ್ರಾ ಯೋಜನೆಯಡಿ ಸಾಲ ಪಡೆಯಲು ಸಾಧ್ಯವಾಗಿದ್ದು, ಇದರಿಂದ ಸ್ವಾವಲಂಬಿ ಜೀವನ ನಡೆಸಲು ಅನುಕೂಲವಾಗಿದೆ ಎಂದರು.
ಇವಾಗ ನಾನು ನನ್ನ ಬಿಸ್ನೆಸ್ ಒಳ್ಳೆಯದು ಮುಂಚೆ SBI ಬ್ಯಾಂಕಿನಲ್ಲಿ ಮತ್ತು ಇದರಿಂದ ನನಗೆ ಭಾಳ ಉಪಯೋಗ ಆಗಿದೆ. ನಾನು ಇದರಿಂದ ನಾನು ಸ್ಟ್ಯಾಂಡ್ ಫಾರ್ವರ್ಡ್ ಆಗಿದ್ದೀನಿ. ಇದು ಕೇಂದ್ರ ಸರ್ಕಾರದಿಂದ ಅದು ಒಳ್ಳೆಯ ಯೋಜನೆ ಇದೆ, ಜನರು ಅದು ಉಪಯೋಗ ಮಾಡ್ಬೇಕಂದ್ಕೊಂಡು ನಂದು ಒಂದು ಕಳಕಳಿ ವಿನಂತಿ.
ಮತ್ತೋರ್ವ ಫಲಾನುಭವಿ ರಮೇಶ್ ಭಟ್, ಮುದ್ರಾ ಯೋಜನೆಯಡಿ ಸಾಲ ಪಡೆದು ವಿದ್ಯುತ್ ಸಾಮಗ್ರಿಗಳ ಮಳಿಗೆ ಸ್ಥಾಪಿಸಿ ಆರಂಭಿಸಿ ಯಶಸ್ವಿಯಾಗಿದ್ದೇನೆ.
ಕೆಲಸ ಮಾಡೋದಕ್ಕಿಂತ ಸ್ವಂತ ಊರಲ್ಲಿ ಸಹಾಯ
ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆ ಉತ್ತಮ ಯೋಜನೆಯಾಗಿದ್ದು ಯುವಕರಿಗೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಸರಿಯಾಗಿ ಉದ್ಯೋಗಕ್ಕಾಗಿ ಬಳಸ್ಕೊಂಡು ಮತ್ತು ಬ್ಯಾಂಕಿಗೆ ಸರಿಯಾದ ಸಮಯದಲ್ಲಿ ಮರುಪಾವತಿ ಮಾಡ್ಕೊಂಡು ಹೋದರೆ ಭಾಳ ಅನುಕೂಲ ಆಗುತ್ತೆ ಜನರಿಗೆ.
ಸಂದೀಪ್ ಭಂಡಾರಿ, ಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೆ.
ನನ್ನ ಬಿಸ್ನೆಸ್ನ ಗ್ರೋತ್ ಮಾಡ್ಕೊಳ್ತಾ ಬಂದೆ.
ಆದರೆ ಕೊರೋನಾ ಸಂದರ್ಭದಲ್ಲಿ ನೌಕರಿ ಕಳೆದುಕೊಳ್ಳಬೇಕಾಯಿತು.
2020ನಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ. ಈಗ 2015ರಲ್ಲಿ ಒಳ್ಳೆ ಗ್ರೋತ್ ಆಗಿದೆ.
ಈಗ ಮುದ್ರಾ ಯೋಜನೆಯಲ್ಲಿ ಸ್ವಂತ ವ್ಯಾಪಾರ ಆರಂಭಿಸಿದ್ದು ಯಶಸ್ವಿ ಉದ್ಯಮಿಯಾಗಿರುವುದಾಗಿ ಸಂತಸ ವ್ಯಕ್ತಪಡಿಸಿದರು.
ಸೊ ಅಪ್ರಾಕ್ಸಿಮೇಟ್ಲಿ 1.5 to 2 crores ತನಕ ನಾವು ಇದನ್ನು ಮಾಡ್ತಾಯಿದ್ವಿ, ಬಿಸ್ನೆಸ್ನ ಮಾಡ್ತಾಯಿದ್ವಿ. ಮುದ್ರಾ ಯೋಜನೆ ಏನು ಸೆಂಟ್ರಲ್ ಗೌರ್ಮೆಂಟಿಂದ ಸ್ಕೀಮು ಕೊಟ್ಟಿದ್ದಾರೆ, ಅದು ನಮ್ಮಂಥ ಯುವಕರಿಗೆ ತುಂಬ ಸಬಲೀಕರಣ ಮಾಡುತ್ತೆ.
ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕುಮಟಾ ಶಾಖೆ ವ್ಯವಸ್ಥಾಪಕ ಮನ್ದೀಪ್, ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಡಿ 2023-24ರ ಸಾಲಿನಲ್ಲಿ ಒಟ್ಟು 40 ಜನರಿಗೆ ಸಾಲ ನೀಡಲಾಗಿದೆ.
वहाँ पे इस योजना की ये है,
ಯಾವುದೇ ಭದ್ರತೆ ಇಲ್ಲದೆ ಯೋಜನೆ ನಿಯಮಾವಳಿಯಂತೆ ಸಾಲ ನೀಡಲಾಗಿದೆ.
एम्प्लॉई का इक्विटी फाइनेंशियल
3 ವಿಭಾಗಗಳಲ್ಲಿ ನೀಡಿದ ಸಾಲದಲ್ಲಿ ಒಂದು ವಿಭಾಗದಲ್ಲಿ ಕನಿಷ್ಠ 3 ಜನರಿಗೆ ಉದ್ಯೋಗಾವಕಾಶ ಕಲ್ಪಿಸಲಾಗಿದೆ ಎಂದರು.
है, फ्यूचर में क्या कामयाबी रहेगी। तो छोटे से छोटा बिजनेस और बड़े से बड़ा बिजनेस बिना किसी कोलेटरल के इस स्कीम के अंदर में सैंक्शन किया जाता है।